ಸುಮಾರು ಒಂದು ವರ್ಷದಿಂದ ನಾವು ಓಡಾಡ್ತಾ ಇದ್ದೀವಿ. ನಮ್ಮ ಏನು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈಶ್ವರ ಖಂಡ್ರೆ ಅವ್ರ ಹತ್ರ ಹೋಗಿ, ಸರ್ ಈ ಫ್ಯಾಕ್ಟ್ರಿ ಚಾಲೂ ಮಾಡಬೇಕು, ಈ ಫ್ಯಾಕ್ಟ್ರಿ ಲೀಸ್ ಕೊಡಿ ಸರ್, ಲೀಸ್ ಕೊಡೋದೇ ಇದ್ದಾಗ ಈ ಫ್ಯಾಕ್ಟ್ರಿಗೆ ಎನ್ ಸಿ ಡಿ ಎಸ್ಲಿಂದ ಲೋನ್ ತಂದು ನಮ್ಮ ಫ್ಯಾಕ್ಟ್ರಿ ಚಾಲೂ ಮಾಡಬೇಕು. ಅವ್ರು ಒಂದು ವರ್ಷದಿಂದ ಪಾಸಿಟಿವ್ ಆಗಿ ಹ್ಞೂ ಹಾಂ ಅನ್ಕೋತ ಕೂಡ ನಾವು ಮಾಡ್ತೀವಿ ಮಾಡ್ತೀವಿ ಅನ್ಕೋತ ಬಂದ. ಈಗ ಮೊನ್ನೆಂದು ಒಂದು ಮೀಟಿಂಗ್ದಾಗ ಏನಾಯ್ತು ಅಂತಂದರೆ, ಕೋಲಿ ಒನ್ ಟೈಮ್ ಸೆಟ್ಲ್ಮೆಂಟ್ ಮಾಡಿದ್ವಿ, ನಮ್ಮವ್ರು ಒಪ್ತಾ ಇಲ್ಲ ಡಿ ಸಿ ಬ್ಯಾಂಕ್ದವರು, ನೀವು ಒಂದೇ ಟೈಮ್ದಾಗ ಮಾಡ್ಬೇಕಾದ್ರೆ ನಾವು ಸಿ ಎಮ್ ಬಲ್ಲಿ ಹೋಗೋಣ, ಮತ್ತು ಸಿ ಎಮ್ ಬಲ್ಲಿ ಹೋಗಿ ಏನಪ್ಪ ಅಂದ್ರೆ ಎನ್ ಸಿ ಡಿ ಎಸ್ ಸಾಲ ತಂದು ಎಲ್ಲ ಸಾಲ ಆಗ್ತಾವ ಅಂತ ತಿಳ್ಕೊಂಡು ಮಾತು ಅವರೇ ಹೇಳಿದ್ರು. ನಾನೇ ಸಿ ಎಮ್ ಬಲ್ಲಿ ಟೈಮ್ ತೋತ ಅಂದವರು ಇವತ್ತಿನ ದಿವಸ ಎರಡು ತಿಂಗಳಾಯಿತು, ಟೈಮ್ ಭೀ ಇಲ್ಲ, ಅವ್ರು ಭೇಟಿ ಭೀ ಇಲ್ಲ, ಮಾತು ಭೀ ಇಲ್ಲ, ನಾವು ಫೋನ್ ಹತ್ತಿರ ಎತ್ತಲಿಲ್ಲ.
ಸರ್, ಈ ಕಡೆ ಕ್ಯಾಮ್ರಾಕೊಂಡು ಮಾತಾಡಿ.
ಇದಕ್ಕೆ ಇವತ್ತು ನಾವು ಮಾಡಿ ಏನು ಮಾಡಿದ್ದೇವೆ ಅಂದರೆ, ಇವತ್ತು ನಾವು ಪ್ರೆಸ್ ಮೀಟ್ ಮಾಡಿ ಬೀದರ್ ನಮ್ಮ ಎಲ್ಲ ಪ್ರೆಸ್ದ ಅಣ್ಣ ತಮ್ಮಂದರ ಜೊತೆ ಮಾತಾಡಿ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂಥೇಳಿ ಇವತ್ತು ಟ್ರೈ ಮಾಡಿ ನಾವು ಬಂದಿದ್ದೇವೆ. ಇವತ್ತು ಈಶ್ವರ ಖಂಡ್ರೆ ಅವರಿಗೆ ಸಿಗ್ತಾನೆ ಇಲ್ಲ, ಮಾತು ಮಾಡ್ತಾ ಇಲ್ಲ ಅಂದರೆ ಮತ್ತು ಫ್ಯಾಕ್ಟ್ರಿ ವಿಷಯ ಹ್ಯಾಂಗೆ ಹೇಳಬೇಕು, ಫ್ಯಾಕ್ಟ್ರಿ ಯಾವಾಗ ಚಾಲು ಆಗಬೇಕು, ಮತ್ತು ಈಗ ಈ ವರ್ಷ ಇಪ್ಪತ್ತಾರು ಇಪ್ಪತ್ತಾರು ಚಾಲು ಮಾಡ್ತಿಲ್ಲ ನಾವು, ಆಗಲಿಲ್ಲ ಚಾಲು, ಮತ್ತು ಈಗ ನಾವು ಇನ್ನೊಂದು ಟೈಮ್ ಇದೆ, ಈಗ ಮಾಡಿದ್ರೆ ಮುಂದೆ ಮಾಡ್ತೀವಲ್ಲ ಅಂತಕ್ಕಂಥ ಮಾತನ್ನು ನಾವು ಹೇಳಲಿಕ್ಕೆ ಒಂದು ಪ್ರೆಸ್ ಮೀಟ್ ಮಾಡಿದೆವು. ನಮಗೆ ವಿಶ್ವಾಸ ಇದೆ ಇನ್ನೂ ಕೂಡ.
ಸರ್, ಪೂರ ಸಾಲದಲ್ಲಿದೆ, ದುಡ್ಡಿಲ್ಲ, ಹ್ಯಾಂಗ್ ಸ್ಟಾರ್ಟ್ ಮಾಡ್ತೀರಿ?
ಸಾಲದಲ್ಲಿದೆ ಸರ್, ನಾವು ಲೀಸ್ ಕೊಡಬೇಕಾದ್ರೆ ಅದಕ್ಕೆ ಡಿ ಸಿ ಬ್ಯಾಂಕ್ ನಲ್ವತ್ತು ಕೋಟಿ ರೂಪಾಯಿ ಸಾಲ ಮಾಡಿಕೊಡ್ಲಿಕ್ಕೆ ನಾವು ಒಬ್ಬ ಕಾಂಟ್ರಾಕ್ಟ್ಗಳು ನಾಲ್ಕೈದು ಜನ ಬಂದು ಬಿಡಿದಾರೆ ನಮ್ಮಲ್ಲಿ, ಅವ್ರು ಕೊಡ್ಲಿಕ್ಕೆ ರೆಡಿ ಅದ. ನಾವು ನಾವು ಅವರಿಗೆ ಅವರಿಗೆ ನೆಗೋಸಿಯೇಷನ್ ಮಾಡಿಸಿದೆವು, ನಲ್ವತ್ತು ಕೋಟಿ ರೂಪಾಯಿ ಕೊಡ್ತೀವಿ ಮತ್ತು ವರ್ಷಿಗೆ ಎಂಟು ಕೋಟಿ ಕೊಡ್ತೀವಿ ಅಂಥೇಳಿ. ಎಂಟು ಕೋಟಿ ವರ್ಷಕ್ಕೆ ಕೊಟ್ಟು ನಲ್ವತ್ತು ಕೋಟಿ ಈಗ ಕೊಟ್ಟರೆ ಒಂದು ಎಂಟು ವರ್ಷದಲ್ಲಿ ಅವ್ರು ಅವ್ರ ಸಾಲ ಸರಿ ಹೋಯ್ತದೆ, ಅವ್ರ ಗಂಟೆ ಹೋಯ್ತದೆ. ಇವತ್ತಿನ ದಿವಸ ನಿಮಗೆ ಒಂದು ನೂರ ಹದಿನೈದು ಕೋಟಿ ಗಂಟು ನೂರ ಹದಿನೈದು ಕೋಟಿ ಬಡ್ಡಿ ಅಂದ್ರೆ ಮುನ್ನೂರು ಕೋಟಿ ನಿಮಗೆ ಒಂದೇ ದಿವಸ ಕೊಡೋ ಮನುಷ್ಯ ಯಾರೂ ಸಿಗಲ್ಲ ನಿಮಗೆ, ಜ ಜಗತ್ತಿನಾಗ ಯಾರೂ ಸಿಗಲ್ಲ, ಯಾರೂ ಕೊಡಲ್ಲ. ಅದಕ್ಕೆ ನಾವೇನಪ್ಪ ಅಂದ್ರೆ ನಾವು ಹ್ಯಾಂಗೆ ಅದಕ್ಕೆ ಕೊಟ್ಟಿದ್ದೇವೆ ಹಂಗೆ ಸಿಗಲ್ಲ. ಅದಕ್ಕೆ ಎಲ್ಲರಿಗೂ ಸಾಲ ಅದ, ಸಾಲ ಯಾರಿಗೆಲ್ಲಿ ಹೇಳಿದ್ವಿ ಇವತ್ತು? ಇವತ್ತು ನಮ್ಮ ರಾಜ್ಯದಲ್ಲಿ ಇವತ್ತು ಸಿ ಸಿದ್ದರಾಮಯ್ಯ ಸರ್ಕಾರ ಸಾಲದಲ್ಲಿ ಸಾಲ ತೊಗೊಂಡು ಗ್ಯಾರಂಟಿ ಕೊಡ್ಲತ್ತದ
ಈಗ ನಾಲ್ಕು ಜನ ಬಿಜೆಪಿ ಶಾಸಕರಿದ್ದಾರೆ ನಿಮ್ಮ ಬಿಜೆಪಿ ಪಾರ್ಟಿಯವರು, ಅವರೆಲ್ಲ ಹೋಗಿ ನೀವೇ ಹೋಗಿ ಸೇಮ್ ಭೇಟಿ ಆಗ್ಬೋದಲ್ಲ.
ಸರ್. ಈಗ ಬಿ ಜೆ ಪಿ ಕಾಂಗ್ರೆಸ್ ಅಂತ ನಾನು ಮೊದಲೇ ಹೇಳಿಲ್ಲ, ನಾನು ನಾನು ಸಹಕಾರ ತತ್ವದ ಮೇಲೆ ಬಿ ಜೆ ಪಿ ಕಾಂಗ್ರೆಸ್ ಅಂತ ಮಾತಾಡ್ತಾ ಇಲ್ಲ. ನಾವು ಒನ್ಲಿ ಕೋಆಪರೇಟಿವ್ ಆಧಾರ ಮೇಲೆ ನಾವು ಒನ್ಲಿ ನಮ್ಮ ಏನು ಮ್ಯಾನೇಜ್ಮೆಂಟ್ ಅದ, ಆಡಳಿತ ಮಂಡಳಿ ತೊಗೊಂಡು ನಾನು ಇದು ಕೆಲಸ ಮಾಡ್ತಾಯಿದ್ದೀನಿ.
ಅಲ್ಲ, ರೈತರು ಓಟ್ ತೊಗೊಂಡಿಲ್ಲ ಮತ್ತೆ ಅವ್ರು ರೈತರು ಆ ಕಡೆಯಿಂದ ಬರ್ಬೇಕಲ್ಲ, ಅವರೇ ನಿಮ್ಮಲ್ಲಿ ಬರ್ಬೇಕಲ್ಲ, ಅಧ್ಯಕ್ಷರು ಬಂದು ಮಾತಾಡ್ಬೇಕಲ್ಲ.
ಇಲ್ಲ, ಅವ್ರು ಮಾಡಲಿ, ಅವ್ರು ಅವ್ರು ಮಾಡಲಿ. ಈಗ ಈಗ ನಮ್ಮ ಕ ನಮ್ಮ ಶಾಸಕರು ಅದ, ಸರ್ಕಾರದ ಅಪೋಸಿಷನ್ ಅದ, ಎಲ್ಲರೂ ಕೂಡಿ ಕೆಲಸ ಮಾಡಬೇಕು, ಮಾಡಲಿ.
ಎಲ್ಲ ರೈತರು ಓಟ್ ಮೇಲೆ ಯಾರ
ಅದು ಈ ಈ ವಿಷಯ ಅವ್ರೇನು ಗೊತ್ತಲ್ಲ, ಮಾಡಲಿ ಅವರು ಒಂದು ಕಡೆ ಪ್ರೆಷರ್ ಹಾಕಲಿ, ಮಾಡಲಿ. ಇವತ್ತು ನಾವೊಂದು ಆಡಳಿತ ಮಂಡಳಿ ಕೂಡಿ ಒಂದು ಒಂದು as a factory, as a cooperative ಅಂತ ತಿಳ್ಕೊಂಡು ನಾವು ಇವತ್ತು ಬಂದು ಕೆಲಸ ಮಾಡುತ್ತೆ, ಎಲ್ಲರಿಗೆ ಹೇಳಬೇಕು, ಮಂತ್ರಿಗೆ ತಿಳಿಸ್ಬೇಕಂತ ಹೇಳಿ ಬಂದಿದ್ದೆವು. ಇವತ್ತು ಆ ರೀತಿಯಲ್ಲಿ ಮೆಸೇಜ್ ಸರ್.
ಈಗ ಮುಂದೆ ಏನು ಹೋರಾಟ ಮಾಡ್ತೀರಿ ಏನು ಈಗ?
ಒಂದು ವೇಳೆ ಇದು ಫ್ಯಾಕ್ಟ್ರಿ, ಇದು ಜನರ ಫ್ಯಾಕ್ಟ್ರಿ ಅದ, ಕೋಆಪರೇಟಿವ್ ಫ್ಯಾಕ್ಟ್ರಿ ಅದ, ಡಿ ಸಿ ಬ್ಯಾಂಕ್ನು ಕೋಆಪರೇಟಿವ್ ಅದ, ಜನರದ, ಎಲ್ಲನೂ ಎರಡೂ ಸಂಸ್ಥೆ ಉಳಿಬೇಕಂತ ಹೇಳಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಇದು ಹೋರಾಟ ಹೆಂಗೆ ಮಾಡ್ತೀವಿ ಮುಂದೆ ಇದು ಆಗಲ್ಲ ಹೋದ್ರೆ ಇವತ್ತು ಜನರಿಗೆ ಸೇರಿಸಿ, ರೈತರಿಗೆ ಸೇರಿಸಿ ಮತ್ತು ಪುನಃ ಫ್ಯಾಕ್ಟ್ರಿಗೆ ಫ್ಯಾಕ್ಟ್ರಿ ಚಾಲೂ ಮಾಡಬೇಕು. ಆ ಆ ಡಿ ಸಿ ಬ್ಯಾಂಕನ್ನು ಕೂಡ ಮುಂದೆ ಏನಪ್ಪ ಉಳಿಯಲ್ಲ, ಅಂಥ ಪರಿಸ್ಥಿತಿ ಬರ್ತದೆ. ಇದು ಡಿ ಸಿ ಬ್ಯಾಂಕ್ ಇವತ್ತು ಇವತ್ತು ಡಿ ಸಿ ಬ್ಯಾಂಕ್ ಅಲ್ಲ, ಮುಂದೆ ಹೋಗಿ ಖಾಸಗಿ ಬ್ಯಾಂಕ್ ಆಯ್ತದೆ. ಆ ಪರಿಸ್ಥಿತಿ ಬಂದದಂತ ತಿಳ್ಕೊಂಡು ಇವತ್ತು ನಾವು ಈ ಮಟ್ಟಕ್ಕೆ ಬಂದಿದ್ದೆವು. ಇವತ್ತು ಸಾಲ ಎಲ್ಲರಿಗೆಲ್ಲ, ಸಾಲ ಯಾರಿಗೆಲ್ಲಿ ಹೇಳ್ರಿ?
ಗೌರ್ಮೆಂಟ್ ಆಫ್ ಇಂಡಿಯಾಗೆ ಒಂದುನೂರ ಮೂವತ್ತು ಕೋಟಿ ಸಾಲ ಅಂತ ತಗೊಂಡು ಮೊನ್ನೆ ಬಂದಿತ್ತು ಒಂದು ಮೂ ಒಂದುನೂರ ಮೂವತ್ತು ಲಕ್ಷ ಕೋಟಿ ಡೆವಲಪ್ಮೆಂಟ್ ಹತ್ತು ವರ್ಷದಾಗ. ಆಮೇಲೆ ಸಿದ್ದರಾಮಯ್ಯವರು ಏಳು ಏಳು ಲಕ್ಷ ಕೋಟಿ ಸಾಲ ಇದೆ. ಅವರಿಗೆಲ್ಲ ನಿರ್ಬಂಧ ಇದೆ, ಇಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚಿಗೆ ಆಗಬಾರ್ದು ಅಂದ್ರೂ ಕೂಡ ಕೆಲವೊಂದು ವೈಲೇಟ್ ಆಗ್ತಾವೆ. ಡೆವಲಪ್ಮೆಂಟ್ ಸಂಬಂಧದಲ್ಲಿ ಇದು ನಮ್ಮ ಶುಗರ್ ಫ್ಯಾಕ್ಟ್ರಿ ನೋಡಿರಿ, ಹದಿನೈದು ಇಪ್ಪತ್ತು ಮಂದಿ ಅಧ್ಯಕ್ಷರು ಹಿಂದಕ್ಕೆ ಆಗೋಗಿರೋರು. ಐವತ್ತು ಅರವತ್ತು ವರ್ಷದ ಫ್ಯಾಕ್ಟ್ರಿ ಅದ. ಅದ್ರ ಮೂವತ್ತು ವರ್ಷ ಇದೇ ಈಶ್ವರ ಖಂಡ್ರೆ ಅವರು, ಭೀಮಣ್ಣ ಖಂಡ್ರೆ ಅವರು ಇವರೇ ಇದ್ದವ್ರು. ನಾವೆಲ್ಲ ನಮ್ಮಂಥವ್ರು ಅಧ್ಯಕ್ಷರು ಮೂವತ್ತು ತಿಂಗಳು, ಎರಡು ನಾ ಒಂದು ವರ್ಷ ಎರಡು ವರ್ಷ ಇಂಥವ್ರು ಹದಿನೈದು ಇಪ್ಪತ್ತು ಮಂದಿ ಆಗೋಗ್ಯಾರ. ಸೊ ಈ ಫ್ಯಾಕ್ಟ್ರಿ ಏನದ, ಇದು ರೈತರ ಫ್ಯಾಕ್ಟ್ರಿ. ಅವೆಲ್ಲ ಫ್ಯಾಕ್ಟ್ರಿ ಒಬ್ಬರು ಫ್ಯಾಕ್ಟ್ರಿ ಅವು. ನಾರಾಯಣ ಫ್ಯಾಕ್ಟ್ರಿ ಸನ್ಮಾನ್ಯ ಗುರುಪಾದಪ್ಪ ನಾಗರಪ್ಪ ನಮಗೆ ಹೇಳ್ತಾರೆ ಅವಾಗ ಅವರು ನಾರಾಯಣಜಲ ಇದ್ದರು, ಇವರು ಮಹಾತ್ಮ ಗಾಂಧಿ ಎಲ್ಲ. ಬೀದರ್ ಸಕ್ಕರೆ ಕಾರ್ಖಾನೆ ನಮ್ಮಲ್ಲಿ ಹೋಗ್ತಾರೆ ಬರ್ತಾರೆ, ಇವೆಲ್ಲ ಇವು ನಡೀತಾ ಇದೆ. ಇವು ಇವು ಫ್ಯಾಕ್ಟ್ರಿ ವಿಷಯನೇ ಬೇರೆ ಅದ, ಆ ಫ್ಯಾಕ್ಟ್ರಿಗಳ ವಿಷಯನೇ ಬೇರೆ. ಎಲ್ಲಕ್ಕೆ ಕಡಿಮೆ ಸಾಲ, ಎಲ್ಲಕ್ಕೆ ಕಡಿಮೆ ಸಾಲ ಇದ್ದಿದ್ದೇ B S S K factory.
Sir, ಈಗ ನೀವಾಯ್ತು ಇನ್ನೊಂದು ಫ್ಯಾಕ್ಟ್ರಿ ಹೆಸರು ಹೇಳಿದ್ರೆ ಅವರು ಖಂಡ್ರೆ ಕುಟುಂಬನೇ ಟಾರ್ಗೆಟ್ ಮಾಡ್ತಿದ್ರು, ಯಾಕೆ ಅವ್ರನ್ನೇ ಹೆಸರು ಹೇಳ್ತಿರೋದಂತ ಎಲ್ಲರೂ
Sir, Bhimanna Khandre ಅವರು ಹದಿನೈದು ವರ್ಷ ಅಧ್ಯಕ್ಷಿದ್ರು, ಈಶ್ವರ ಖಂಡ್ರೆ ಹತ್ತು ಹತ್ತು ವರ್ಷ ಇದ್ದರು, ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಅವರೇ ಇದ್ದರು. ಮತ್ತು ಅವರು ನಮ್ಮ ಈಶ್ವರ ಖಂಡ್ರೆ ಗಳಿಗೆತ್ಕೊಮ್ಮೆ ಏನು ಹೇಳ್ತಾರೆ, ಭಾವನಾತ್ಮಕ ಸಂಬಂಧ ಇದೆ, ಈ ಫ್ಯಾಕ್ಟ್ರಿಯಿಂದ ನಾನು ಮುಂದೆ ಬಂದೇನಿ, ಈ ಫ್ಯಾಕ್ಟ್ರಿಯಿಂದ ರಾಜಕೀಯ ಬಂದೇನಿ, ಫ್ಯಾಕ್ಟ್ರಿಯಿಂದ ಎಮ್ ಎಲ್ ಎ ಆಗಿನಿ, ಫ್ಯಾಕ್ಟ್ರಿಯಿಂದ ನಾನು ಮಂತ್ರಿ ಆಗಿನಿ ಅಂತ ಹೇಳಿದಾಗ ಈ ಫ್ಯಾಕ್ಟ್ರಿ ಉಳಿಸ್ಕೋಬೇಕಲ್ಲ ನೀವು.
ಎಲ್ಲ ಖಂಡ್ರೆ ಕುಟುಂಬನ ಟಾರ್ಗೆಟ್ ಮಾಡ್ತಿದಾರ ಅಂತ ಪದೇ ಪದೇ ಅವ್ರ ಹೆಸರು ಹೇಳ್ಕೊಂಡ್ರು.
ಸರ್, ಖಂಡ್ರೆ ಅವರು ಇದ್ರ ಬಗ್ಗೆ ಮತ್ತು ಮುತುವರ್ಜಿ ವಹಿಸಿ ಮಂತ್ರಿ ಯಾರ ಮಾಡ್ಬೇಕು ಕೆಲಸ, ಲೀಸ್ ಕೊಡಲಿ. ಅವರೇ ಜಿಲ್ಲಾ ಮಂತ್ರಿ ಯಾರ, ಮಗ ಎಂ ಪಿ ಯಾರ, ಎಲ್ಲ ಒಂದೇ ನಮ್ಮ ಜಿಲ್ಲಾದ ಕುಟುಂಬ, ಒಂದು ಕುಟುಂಬದಲ್ಲಿ ಇವತ್ತು ಇವತ್ತು ಅಧಿಕಾರ ಅದ. ನೀವು ಕೆಲಸ ಮಾಡಿ ಸರ್, ಕೆಲಸ ಮಾಡೋಕೆ ಬಂದಿರಲಿಲ್ಲ, ಕೆಲಸ ಮಾಡಿ ನಮಗೆ, ನಾವು ನಿಮಗೆ ಅಪ್ರಿಷಿಯೇಟ್ ಮಾಡ್ತೇವೆ, ನಿಮಗೆ ಒಳ್ಳೇದಾಗಲಿ. ಮತ್ತು ಈಗ ಯಾರು ಕೆಲಸ ಮಾಡಲಿ ಹಿಂದಕ್ಕೆ ಹೋಗ್ಯಾರ ಅವರು, ಮನೆಗೆ ಹೋಗ್ಯಾರ ಅವರು. ಸರ್ಕಾರದ ಮನೆಗೆ ಹೋಯ್ತು, ಅವ್ರು ಇದ್ದವರು ಮನೆಗೆ ಹೋದರು. ಈಗ ಇವರು ಮಾಡಿದ್ರೆ ಇವರು ಮನೆಗೆ ಹೋಯ್ತು ರೀ. ಇದು ಜನರಲ್ಲ ಸರ್, ಇವತ್ತು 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 ಹಾರ ಹಾಕ್ತಾರೆ, ನಾಳೆ ಕಲ್ಲು ಹಾಕ್ತಾರೆ. ಏನು ಏನು ಮ ಜನರ ಕೈದಾಗ ಇಲ್ಲ, ಎಲ್ಲನೂ ಅದ ಕೈದಾಗ. ಇವತ್ತು ನಾವು ಯಾಕೆ ಅಪ್ರಿಷಿಯೇಟ್ ಮಾಡತ್ತೀವಿ ಅಂದರೆ, ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಕೆಲಸ ಮಾಡ್ಯಾರ ಅಂತ ಹೇಳ್ತೇವೆ, ಮಾಡಲ್ಲ ಅಂದ್ರೆ ಮಾಡಿಲ್ಲ ಅಂತ ಹೇಳ್ತೇವೆ.